ಯಾಕೆ ಈ ಮೂಸಂಬಿ ಹಣ್ಣನ್ನು ತಿನ್ನಬೇಕು, ನಾವು ಆರೋಗ್ಯವಂತರಾಗಿ ಇರೋದಕ್ಕೆ ಯಾವ ರೀತಿಯಲ್ಲಿ ಇದು ಸಹಾಯ ಆಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಮೂಸಂಬಿ ಹಣ್ಣಿನಲ್ಲಿ ವಿಟಮಿನ್ ಸಿ ಹೇರಳವಾಗಿ ಸಿಗುತ್ತೆ, ಹಾಗೇನೆ ನೀರಿನ ಅಂಶ ಕೂಡ ಹೇರಳವಾಗಿ ಇರುತ್ತೆ ಅಂತಲೇ ಹೇಳಬಹುದು. ಇದರಲ್ಲಿ ನೀರಿನಂಶ ನಮಗೆ ಹೇರಳವಾಗಿ ಸಿಗೋದ್ರಿಂದ ದೇಹದಲ್ಲಿ ನಿರ್ಜಲೀಕರಣ ಸಮಸ್ಯೆ ಆಗದೇ ಇರೋ ಥರ ಕಾಪಾಡೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಕೆಲವೊಂದ್ಸರಿ ನಮ್ಗೆ ಏನಾದರೂ ಹುಷಾರಿಲ್ಲದೆ ಇದ್ದಾಗ ಅಥವಾ ಎಸ್ಪೆಷಲಿ ಲೂಸ್ ಮೋಷನ್, ವಾಮಿಟಿಂಗ್ ಆ ಥರ ಎಲ್ಲ ಇದ್ದಾಗ ನಮಗೆ ನಿರ್ಜಲೀಕರಣ ಆಗುತ್ತೆ ಅಲ್ವಾ, ದೇಹದಲ್ಲಿ ಡಿಹೈಡ್ರೇಷನ್ ಆಗೋಕೆ ಶುರು ಆಗುತ್ತೆ. ಸೊ ಆ ಥರ ಆಗಬಾರ್ದು ಅಂತಾದ್ರೆ ಕೂಡ ನಾವು ಈ ಮೂಸಂಬಿ ಹಣ್ಣನ್ನು ಬಳಸಬಹುದು, ಹಾಗೆ ಹಣ್ಣನ್ನು ಕೂಡ ತಿನ್ನಬಹುದು. ಇಲ್ಲ ಆದರೆ ಅದರ ಜ್ಯೂಸನ್ನು ಕೂಡ ಕುಡಿಯೋದು ತುಂಬಾನೇ ಸಹಾಯ ಆಗುತ್ತೆ. ಅದೇ ರೀತಿಯಲ್ಲಿ ಇದರಲ್ಲಿ ಕ್ಯಾಲ್ಸಿಯಂ ಕೂಡ ನಮಗೆ ಸಿಗೋದ್ರಿಂದ ಮೂಳೆ ಮತ್ತು ಹಲ್ಲುಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಮೂಳೆ ಮತ್ತು ಹಲ್ಲುಗಳು ಸ್ಟ್ರಾಂಗ್ ಆಗಿ ಆರೋಗ್ಯವಂತವಾಗಿ ಇರೋದಕ್ಕೆ ಸಹಾಯ ಮಾಡುತ್ತಿದ್ದು. ಇನ್ನೊಂದು ಮುಖ್ಯವಾದ ಬೆನಿಫಿಟ್ ಅಂತ ಹೇಳಿದ್ರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾನೇ ಒಳ್ಳೆಯದು. ಇದರಲ್ಲಿರುವಂತಹ ವಿಟಮಿನ್ ಸಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ, ನಮ್ಮ ಇಮ್ಯುನಿಟಿಯನ್ನು ಜಾಸ್ತಿ ಮಾಡೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಒಸಡುಗಳಿಂದ ಎಲ್ಲ ರಕ್ತ ಬರ್ತಾ ಇರುತ್ತೆ ಅಲ್ವಾ, ಕೆಲವೊಮ್ಮೆ ನೋವು ಕೂಡ ಇರುತ್ತೆ. ಸೊ ಆ ಥರ ಇದ್ದವರು ಕೂಡ ಈ ಮೂಸಂಬಿ ಹಣ್ಣನ್ನು ಬಳಸಬಹುದು. ಹಾಗೇನೆ ತಿಂದ್ರೂ ಆಗುತ್ತೆ. ಇಲ್ಲ ಆದ್ರೆ ಮೂಸಂಬಿ ರಸಕ್ಕೆ ಸ್ವಲ್ಪ ಕಪ್ಪು ಉಪ್ಪು ಅಥವಾ ಬ್ಲ್ಯಾಕ್ ಸಾಲ್ಟ್ ಅನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಎಲ್ಲಿ ನಮಗೆ ರಕ್ತ ಬರ್ತಾ ಇದೆ ಒಸಡಿಂದ ಅಲ್ಲಿಗೆ ಹಚ್ಕೊಳ್ಬಹುದು. ಇದರಿಂದ ಬೇಗನೆ ಕಡಿಮೆ ಆಗುತ್ತೆ. ಹಾಗೇನೆ ಬಾಯಿ ಹುಣ್ಣಿನ ಸಮಸ್ಯೆ ಕೂಡ ಕೆಲವೊಬ್ಬರಿಗೆ ಕಾಡ್ತಿರುತ್ತಲ್ವ, ಅಂಥವ್ರು ಕೂಡ ಈ ಮೂಸಂಬಿ ರಸಕ್ಕೆ ಕಪ್ಪು ಉಪ್ಪನ್ನು ಬೆರೆಸಿ ಎಲ್ಲಿ ಬಾಯಿ ಹುಣ್ಣಾಗಿದೆ ಅಲ್ಲಿ ಹಚ್ಚೋದ್ರಿಂದ ಬಾಯಿ ಹುಣ್ಣು ಬೇಗನೆ ಗುಣ ಆಗುತ್ತೆ. ಇನ್ನು ಜೀರ್ಣ ಸಂಬಂಧಿ ಸಮಸ್ಯೆಗಳನ್ನು ದೂರ ಇಡೋದಕ್ಕಂತೂ ತುಂಬಾನೇ ಒಳ್ಳೇದಂತ ಹೇಳಬಹುದು. ಇದು ಜೀರ್ಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಇದರಲ್ಲಿ ನೀರಿನಂಶ ಹೇರಳವಾಗಿ ಸಿಗುತ್ತೆ, ಹಾಗೇನೆ ನಾರಿನಾಂಶ ಕೂಡ ಸಿಗುತ್ತೆ ನಮಗೆ. ಅದು ಯಾವಾಗ ಅಂತ ಹೇಳಿದ್ರೆ ನಾವು ಅದನ್ನ ಹೊರಗಿನ ಸಿಪ್ಪೆ ಇರುತ್ತಲ್ಲ ಅದರ ಕೂಡ ಅಥವಾ ಅದರಲ್ಲಿ ನಾರಿನ ಅಂಶ ಏನಿರುತ್ತೆ ಅದನ್ನ ಕೂಡ ತಿಂದಾಗ ನಮ್ಮ ಜೀರ್ಣಕ್ಕೆ ತುಂಬಾನೇ ಒಳ್ಳೆಯದಿದು. ಹಾಗೆಯೇ ನಾವು ತಿಂದಂತಹ ಆಹಾರ ಕರುಳಿನಲ್ಲಿ ಸರಾಗವಾಗಿ ಮೂವ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ಏನಾದರೂ ನಮ್ಮ ದೇಹದಲ್ಲಿ ವಿಷಕಾರಿ ಅಂಶಗಳಿದ್ರೆ ಅವುಗಳನ್ನು ಹೊರಗೆ ಹಾಕೋದಕ್ಕೆ ಕೂಡ ತುಂಬಾನೇ ಸಹಾಯ ಆಗುತ್ತಿದು. ಇನ್ನು ಇದರಲ್ಲಿ ಕಬ್ಬಿಣ ಅಂಶ ಕೂಡ ನಮಗೆ ಸಿಗೋದ್ರಿಂದ ಯಾರು ರಕ್ತಹೀನತೆ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಅನಿಮಿಕ್ ಆಗಿರ್ತಾರೆ ಅಂಥವರಿಗೆ ತುಂಬಾನೇ ಒಳ್ಳೆಯದು. ದೇಹದಲ್ಲಿ ಕಬ್ಬಿಣಾಂಶದ ಕೊರತೆ ಕೂಡ ಇರೋದಿಲ್ಲ, ರಕ್ತಹೀನತೆ ಸಮಸ್ಯೆನೂ ಇರೋದಿಲ್ಲ. ನೋಡಿದ್ರಲ್ಲ, ಮೂಸಂಬಿ ಹಣ್ಣನ್ನು ನಾವು ಬಳಸೋದ್ರಿಂದ ನಮ್ಮ ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.